ಎಸ್, ಏನು ಟೆರರ್ ಡಾಕ್ಟರ್ಸ್ ಪ್ಲಾನ್ಗಳನ್ನ ಕೇಳಿದ್ರೆ ನಿಜವಾಗ್ಲೂ ಕೂಡ ನೀವು ಬೆಚ್ಚಿ ಬೀಳ್ತೀರಾ. ಯಾವ ರೀತಿಯಾಗಿ ಪ್ಲಾನ್ ಅನ್ನ ಮಾಡಿದ್ರು, ಏನ್ ಕತೆ ಅನ್ನೋದನ್ನ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಶಾಕ್ ಆಗ್ತೀರಾ. ನೋಡಿ, ಒಂದು ರೀತಿಯಾಗಿ ನಮ್ಮ ಎಲ್ಲರೂ ಕೂಡ ಹಣೆ ಬರ ಚೆನ್ನಾಗಿದೆ. ಪೊಲೀಸ್ ಅಧಿಕಾರಿಗಳು, ಇಂಟೆಲಿಜೆನ್ಸಿ ಒಂದು ರೀತಿಯಾಗಿ ಸಾಕಷ್ಟು ಪರಿಶ್ರಮದಿಂದ ಒಂದು ರೀತಿಯಾಗಿ ಎರಡ್ ಸಾವಿರದ ಒಂಬೈನೂರು ಕೆ ಜಿ ಇಲ್ಲಿ ಆರ್ ಡಿ ಎಕ್ಸ್ ಅನ್ನ ಒಂದ್ ಕಡೆ ಕಂಡುಹಿಡಿದಿದ್ದಾರೆ, ಪತ್ತೆ ಮಾಡಿದ್ದಾರೆ. ಈಗ ಟೆರರ್ ಡಾಕ್ಟರ್ಸ್ ಪ್ಲಾನ್ ಕೇಳಿದ್ರೆ ಬೆಚ್ಚಿ ಬೀಳ್ತೀರಾ. ಸ್ಫೋಟವಾದ I twenty ಮಾದರಿಯಲ್ಲಿ ಮತ್ತಷ್ಟು ಒಂದು ರೀತಿಯಾಗಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಮೂರು ಕಾರುಗಳನ್ನ ಸಿದ್ಧಪಡಿಸಿದಂತ ಈ ತಂಡ ಒಂದ್ ಕಡೆ ಮುಂದಾಗಿತ್ತು. ಯಾವ ರೀತಿಯಾಗಿ ಮಾಡ್ಬೇಕು, ಏನ್ ಕತೆ ಅನ್ನೋದನ್ನ ಸಂಪೂರ್ಣವಾಗಿ ಮುಂದಾದಂತ ತಂಡ ಇದು. ನೋಡಿ, ದೆಹಲಿ ಸ್ಫೋಟದ ಬೆನ್ನಲ್ಲೇ ಉಗ್ರರ ಒಂದ್ ಕಡೆ ಏನ್ ಪ್ಲಾನ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಇದೀಗ ವಿಫಲ ಆಗಿದೆ. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ, ಈ ರೀತಿಯಾಗಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಕೇವಲ ಇಲ್ಲಿ ದೆಹಲಿ ಮಾತ್ರ ಅಲ್ಲ, ಅಯೋಧ್ಯೆ, ಪ್ರಯಾಗ್ರಾಜ್ನಲ್ಲೂ ಕೂಡ ಸ್ಫೋಟಕ್ಕೆ ಒಂದ್ ಕಡೆ ಸಂಚನ್ನ ರೂಪಿಸಿದ್ರಂತೆ. I twenty ಮಾದರಿಯಲ್ಲಿ ಮೂರು ಕಾರುಗಳನ್ನ ಸಿದ್ಧಪಡಿಸಿದ್ರು. ಪ್ರಮುಖವಾಗಿ ಜನಸಂದಣಿಯಲ್ಲಿದೆ. ಈ ಉಗ್ರರಿಗೆ ಯಾವ ರೀತಿಯಾಗಿ ಪ್ಲಾನ್ ಅನ್ನ ರೂಪಿಸ್ತಾ ಇದ್ರು ಅಂದ್ರೆ ನಿಜವಾಗ್ಲೂ ಕೂಡ ಸರಿಸುಮಾರು ಜನವರಿ ತಿಂಗಳಿಂದಾನೇ ಒಂದ್ ಕಡೆ ಪ್ಲಾನ್ ಅನ್ನ ರೂಪಿಸ್ತಾ ಇದ್ರು. ಅಂದ್ರೆ ಹನ್ನೊಂದು ತಿಂಗಳಿಂದ ನಿರಂತರವಾಗಿ ಏನ್ ಮಾಡಬೇಕು, ಯಾಕೆ ಅಂತಂದಾಗ ಈ ಪಹಲ್ಗಾಮ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ದಾಳಿ ಆದಂತ ಸಂದರ್ಭದಲ್ಲಿ ಯಾವಾಗ ನಮ್ಮ ಭಾರತೀಯರು, ನಮ್ಮ ಗ್ರೇಟ್ ಆರ್ಮಿ ಒಂದು ಕಡೆ ಅವರಿಗೆ ಮನೆ ನುಗ್ಗಿ ಹೊಡೆಯುತ್ತಲ್ಲ, ಹೊಡೆದಂತ ಸಂದರ್ಭದಲ್ಲಿ ಸಹಜವಾಗಿ ಅಲ್ಲಿರುವಂತಹ ಉಗ್ರರ ಕುಟುಂಬದಲ್ಲಿ ಕೆಲವೊಂದಿಷ್ಟು ಸಾವನ್ನಪ್ಪದಂತ ಸಂದರ್ಭದಲ್ಲಿ ಇದನ್ನೇ ಸೇಡನ್ನ ತೀರಿಸ್ಕೊಳ್ಬೇಕು, ಈ ಸೇಡನ್ನ ತೀರಿಸ್ಕೊಳ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೋಗ್ತಾರೆ. ಸೊ ಆವಾಗ ಒಂದಿಷ್ಟು ಪ್ಲಾನ್ ಅನ್ನ ರೂಪಿಸ್ತಾರೆ. ನಿಜವಾಗ್ಲೂ ಕೂಡ ಯಾವ ರೀತಿ ಅಂತಂದ್ರೆ ಕಾರ್ ಬ್ಲಾಸ್ಟ್ ಮಾಡ್ಬಿಡೋದು. ಕಾರ್ನಲ್ಲಿ ಹೋದಂತ ಸಂದರ್ಭದಲ್ಲಿ ಏನೂ ಕೂಡ ಗೊತ್ತಾಗೋದಿಲ್ಲ. ಅಟ್ಲೀಸ್ಟ್ ಎಲ್ಲಾದ್ರೂ ಒಂದು ಪ್ಲೇಸ್ ನಲ್ಲಿ ಬಾಂಬ್ ಅನ್ನ ಇಟ್ಟಿದ್ರೆ ಅಲ್ಲಿ ಒಂದ್ ಕಡೆ ಎಲ್ಲವೂ ಕೂಡ ಬಾಂಬ್ ನಿಷ್ಕ್ರಿಯ ದಳ ಆಗಿರ್ಬೋದು, ಎಲ್ಲವೂ ಕೂಡ ಆಗಿರ್ಬೋದು, ಕಂಡುಹಿಡಿಯುವಂತ ಕೆಲಸ ಆಗ್ಬಿಡುತ್ತೆ. ಆದ್ರೆ ಕಾರ್ನಲ್ಲಿ ಹೋದಂತ ಸಂದರ್ಭದಲ್ಲಿ ಏನೂ ಕೂಡ ಗೊತ್ತಾಗೋದಿಲ್ಲ. ನೋಡಿ, ದೆಹಲಿಯಲ್ಲಿ ಸರಿಸುಮಾರು ಅಂತಂದ್ರೆ ಒಂಬತ್ತು ಅಂತಂದ್ರೆ ಏನು ಹತ್ತನೇ ತಾರೀಕಿಗೆ ಬ್ಲಾಸ್ಟ್ ಆಯ್ತಲ್ಲ ಆರು ಐವತ್ತರ ಸುಮಾರದಲ್ಲಿ, ಅದಕ್ಕಿಂತ ಹಿಂದೆ ಅಂತಂದ್ರೆ ದೆಹಲಿಯಲ್ಲಿ ಸಿಕ್ಕಾಪಟ್ಟೆ ಓಡಾಡಿದ್ದಾರೆ. ರಾತ್ರಿ ಎರಡು ಗಂಟೆವರೆಗೂ ಕೂಡ ಓಡಾಡಿ ಜನಸಂದಣಿ ಎಲ್ಲಿ ಜಾಸ್ತಿ ಇರುತ್ತೆ, ಏನ್ ಕತೆ ಅನ್ನೋದನ್ನ ಸಂಪೂರ್ಣವಾಗಿ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ನೋಡಿ, ಪ್ರಮುಖವಾಗಿ ದೆಹಲಿಯ ಕೆಂಪು ಕೋಟೆ ಬಳಿ ಇರುವಂತಹ ಮೆಟ್ರೋ ಸ್ಟೇಷನ್ ಹತ್ರ ಒಂದು ಪ್ಲೇಸ್ ಅನ್ನ ಆಯ್ಕೆ ಮಾಡ್ಕೊಂಡಿರುವಂತದ್ದು. ಸರಿಸುಮಾರು ಐದು ಗಂಟೆಗಳ ಕಾಲ ಒಂದು ಕಡೆ ಮಸೀದಿಯಲ್ಲಿ ಮೂರು ಗಂಟೆಗಳ ಕಾಲ ಕೂತ್ಕೋತಾರೆ. ಅದರ ಜೊತೆಗೆ ಒಂದು ಕಾರು ಸರಿಸುಮಾರು ಐದು ಗಂಟೆಗಳ ಕಾಲ ಒಂದೇ ಜಾಗದಲ್ಲಿ ಸ್ಥಳದಲ್ಲಿ ನಿಂತಿರುವಂತಹ ಒಂದು ಕಾರ್ ಪಾರ್ಕಿಂಗ್, ಆ ಪಾರ್ಕಿಂಗ್ ಸಂದರ್ಭದಲ್ಲೂ ಕೂಡ ಹೊರಗಡೆ ಬಂದಿಲ್ಲ ಅಂತ. ಏನೇ ಈ ಉಗ್ರ ಉಮರೇನಿದಾನಲ್ಲ, ಮೊಹಮ್ಮದ್ ಉಗ್ರ, ಯಾವುದೇ ಕಾರಣಕ್ಕೂ ಹೊರಗಡೆ ಬಂದಿಲ್ಲ. ಯಾಕೆ ಅಂತಂದ್ರೆ ಒಂದಿಷ್ಟು ಪ್ಲಾನ್ ಏನಾದ್ರೂ ಮುಂದಿನ ದಿನಗಳಲ್ಲಿ ಗೊತ್ತಾಗಬಾರ್ದು, ಗೊತ್ತಾದ್ರೂ ಕೂಡ ಸಿ ಸಿ ಟಿವಿಯಲ್ಲಿ ಒಂದ್ ಕಡೆ ಸಿಗಬಾರ್ದು ಅನ್ನುವಂಥ ನಿಟ್ಟಲ್ಲಿ ಐದು ಗಂಟೆಗಳ ಕಾಲ ಒಂದ್ ಕಡೆ ಅದೇ ಕಾರಲ್ಲಿ ಕೂತ್ಕೊಂಡ್ಬಿಡ್ತಾನಂತೆ. ನೋಡಿ, ಈ ಡಾಕ್ಟರ್ಸ್ಗಳು ಯಾವ ರೀತಿಯಾಗಿ ಪ್ಲಾನ್ ಅನ್ನ ರೂಪಿಸಿದ್ರು, ಏನ್ ಕತೆ ಅನ್ನೋದನ್ನ ಬಗೆದಷ್ಟು ಬಯಲಾಗ್ತಾ ಇದೆ.
ಬಗೆದಷ್ಟು ಬಯಲಾಗ್ತಾ ಇದೆ. I twenty ಮಾದರಿಯಲ್ಲಿ ಮೂರು ಕಾರುಗಳನ್ನ ಸಿದ್ಧಪಡಿಸಿ ಅದಾದ ನಂತರ ಸಾಕಷ್ಟು ಪ್ರಯತ್ನವನ್ನ ಪಡ್ತಾರೆ, ಎಲ್ಲೆಲ್ಲಿ ಹಾರಿಸ್ಬೇಕು, ಏನ್ ಕತೆ. ಯಾಕಂದ್ರೆ ಈ ಒಂದಿಷ್ಟು ಪ್ಲಾನ್ಗಳು ಕೂಡ, ಅಂದರೆ ಎರಡ್ ಸಾವಿರದ ಎಂಟರಲ್ಲಿ ಮುಂಬೈ ದಾಳಿ ಏನಾಯಿತು, ಮುಂಬೈ ದಾಳಿ ರೀತಿಯಾಗಿಯೇ ಒಂದಿಷ್ಟು ಪ್ಲಾನ್ ಅನ್ನ ರೂಪಿಸಿರುವಂಥದ್ದು. ಹನ್ನೆರಡು ಸ್ಥಳಗಳಲ್ಲಿ ಅಲ್ಲಿ ಟಾರ್ಗೆಟ್ ಅನ್ನ ಮಾಡ್ತಾರೆ. ಅಲ್ಲಿ ಯಾವ ರೀತಿಯಾದಂತಹ ಕಸಬ್ ಆಗಿರ್ಬೋದು, ಅವರ ಉಳಿದ ತಂಡ ಆಗಿರ್ಬೋದು, ಎಲ್ಲರನ್ನ ಕೂಡ ಸದೆ ಬಡಿಯುವಂತ ಕೆಲಸ ಆಗುತ್ತೆ. ಆದ್ರೆ ಅದೇ ರೀತಿಯಾಗಿ ಅದೇ ಮಾದರಿಯಲ್ಲಿ ಒಂದು ಕಡೆ ನಾವು ಕೂಡ ದೆಹಲಿಯಲ್ಲಿ ಬ್ಲಾಸ್ಟ್ ಮಾಡಬೇಕು. ಕೇವಲ ದೆಹಲಿ ಅಂತ ಅನ್ಕೊಂಡಿದ್ರು, ಬಟ್ ಪ್ರಯಾಗ್ರಾಜ್ ಅನ್ನುವಂಥದ್ದು, ಮತ್ತೊಂದು ಕಡೆ ಅಯೋಧ್ಯೆ ಅನ್ನುವಂಥದ್ದು, ಅಂತಂದ್ರೆ ಒಂದಿಷ್ಟು ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಆಗ್ತಾ ಇರುವಂಥದ್ದು. ಅದರ ಜೊತೆಗೆ ಜನರನ್ನ ಹೆಂಗಾದ್ರೂ ಮಾಡಿ ಕೊಲ್ಲಲೇಬೇಕು ಅನ್ನುವಂಥ ಮನಸ್ಥಿತಿ, ಉಗ್ರರ ಮನಸ್ಥಿತಿ ಯಾವ ರೀತಿಯಾಗಿ ಅಂತಂದ್ರೆ ಇಲ್ಲಿ ಯಾರೂ ಕೂಡ ಹಿಂದೂ ಮುಸ್ಲಿಂ ಅನ್ನುವಂಥದ್ದು ಏನೂ ಇಲ್ಲ ಅವ್ರ ಹತ್ರ, ಎಲ್ಲರನ್ನ ಕೂಡ ಬರೀ ಸಾಯಿಸೋದು ಅಷ್ಟೇ. ಯಾಕೆ ಅಂತಂದ್ರೆ ದ್ವೇಷ ದ್ವೇಷ ಉಕ್ಕಿ ಹರಿತಾ ಇರುತ್ತೆ ಅವ್ರಿಗೆ. ಈ ದ್ವೇಷ ಉಗ್ರ ಏನು ಸಂಘಟನೆಗಳಾಗಿರ್ಬೋದು, ಬರೀ ಅಲ್ಲಿ ಸಂಘಟನೆಯಲ್ಲಿ ಸೇರುವಂತ ಪ್ರತಿಯೊಬ್ಬರಿಗೂ ಕೂಡ ಮೈಂಡ್ ವಾಶ್ ಮಾಡುವ ಮೂಲಕ ನಾವು ಜಿಹಾದಿಗಳು, ಒಂದು ರೀತಿಯಾಗಿ ಅವರನ್ನ ಕೊಲ್ಲಬೇಕಷ್ಟೇ, ಅವರು ನಮ್ಮ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತಂದ್ರೆ ನಾವು ಅವರನ್ನ ಕಲ್ ಕೊಲ್ಲಬೇಕು ಅನ್ನುವಂಥದ್ದು. ನೋಡಿ, ಅವರು ಟಾರ್ಗೆಟ್ ಮಾಡಿರುವಂಥದ್ದು ಪ್ರಮುಖವಾಗಿ ಡಾಕ್ಟರ್ಸ್ಗಳು. ಈ ಡಾಕ್ಟರ್ಸ್ಗಳು ಎಲ್ಲರೂ ಕೂಡ ಹೌದಪ್ಪ, ನಿಜವಾಗ್ಲೂ ಕೂಡ ನಾವು ಅನ್ಕೋತೀವಿ ವೈದ್ಯೋ ನಾರಾಯಣ ಹರಿ ಅಂತ ನಾವು ಕರಿತೀವಿ, ವೈದ್ಯರನ್ನ ದೇವರ ರೂಪದಲ್ಲಿ ನಾವು ಕಾಣ್ತೀವಿ, ಅವರನ್ನ ನಿಜವಾಗ್ಲೂ ಕೂಡ ದೇವರ ರೀತಿಯಾಗಿ ನಾವು ಭಕ್ತಿಯನ್ನ ಮಾಡ್ತೀವಿ. ಆದರೆ ಅದೇ ಡಾಕ್ಟರ್ಗಳು ಇದೀಗ ಸಾಕಷ್ಟು ಜೀ ಜನರ ಜೀವವನ್ನ ತೆಗೆದುಕೊಳ್ತಾರಂತಂದ್ರೆ ನಿಜವಾಗ್ಲೂ ಕೂಡ ನಾಚಿಕೆಗೇಡಿ ಸಂಗತಿ, ನಿಜವಾಗ್ಲೂ ಕೂಡ ನಾಚಿಕೆಗೇಡಿ ಸಂಗತಿ ಅಂತ ಹೇಳ್ಬೇಕು. ಎಸ್, ಈಗ ಕಾರ್ನಲ್ಲಿ ಉಮರ್ ಹೋಗ್ತಿದ್ದಂತ ಮತ್ತೊಂದು ದೃಶ್ಯ ಇದೀಗ ಸೆರೆಯಾಗಿದೆ. ಉಮರ್ನ ಏನ್ ಕಾರ್ ಇತ್ತಲ್ಲ, ಈಗ ಮತ್ತೊಂದು ಕಾರ್ ಅನ್ನುವಂಥದ್ದು ಇದೀಗ ಪತ್ತೆ ಆಗಿದೆ. ದೆಹಲಿಯಲ್ಲಿ ಮತ್ತೊಂದು ಸ್ಥಳದಲ್ಲಿ ಕಾರಿನ ದೃಶ್ಯ ಈಗ ಸೆರೆಯಾಗಿರುವಂಥದ್ದು. ದೆಹಲಿಯ ಹೃದಯ ಭಾಗ ಕಾಂಟನ್ನಲ್ಲಿ ಒಂದ್ ಕಡೆ ಕಾರು ಸಂಚಾರ ಆಗ್ತಾ ಇತ್ತು. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ, ದೆಹಲಿಯ ಹೃದಯ ಭಾಗದಲ್ಲೇ ಒಂದ್ ಕಡೆ ಕಾರು ಸಂಚಾರ ಆಗಿದೆ. ಕಾರ್ನಲ್ಲಿ ಸ್ಫೋಟಕ ತುಂಬಿಕೊಂಡು ಹೋಗ್ತಾ ಇರುವಂತ ದೃಶ್ಯ. ನವೆಂಬರ್ ಹತ್ತರ ಬೆಳಗ್ಗೆ ಹತ್ತು ಐದರ ಸುಮಾರಿಗೆ ಕಾರು ಸಂಚಾರ ಆಗಿದೆ. I twenty ಕಾರನ್ನ ಚಾಲನೆ ಮಾಡ್ತಾ ಇದ್ದಂತ ಉಗ್ರ ಉಮರ್ ಆ ಕಂಟನ್ ನಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಸಂಸತ್ ಭವನ ಇದೆ. ನೋಡಿ, ಕೇವಲ ಇಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಈ ಒಂದು ಕಾರ್ ಇದೆಯಲ್ಲ, ಯಾವ ರೀತಿಯಾಗಿ ಪ್ಲಾನ್ ಅನ್ನು ರೂಪಿಸ್ತಾ ಇದ್ರು, ಏನ್ ಕತೆ ಅನ್ನೋದನ್ನ ಸಂಪೂರ್ಣವಾಗಿ ಇಂಚಿಂಚು ಇಂಚಿಂಚು ಮಾಹಿತಿಯನ್ನ ಈಗ ಎನ್ ಐ ಅಧಿಕಾರಿಗಳಾಗಿರ್ಬೋದು, ಅಲ್ಲಿರುವಂತಹ ದೆಹಲಿ ಪೊಲೀಸರಾಗಿರ್ಬೋದು, ಹಾಗೆ ಎಲ್ಲಾ ಇಲಾಖೆಗಳು ಕೂಡ ಒಂದಿಷ್ಟು ಜಂಟಿ ಹಾಕಿ ಒಂದ್ ಕಡೆ ಕಾರ್ಯವನ್ನು ಮಾಡ್ತಾ ಇರುವಂಥದ್ದು. ನೋಡಿ, ಉಮರ್ ಎಲ್ಲೆಲ್ಲಿ ಸಂಚಾರ ಮಾಡ್ತಾ ಇದ್ದ, ಎಷ್ಟು ಆ ದೂರದಲ್ಲಿ ಹೋಗ್ತಾ ಇದ್ದ. ನೋಡಿ, ಸ್ವಲ್ಪ ದೂರದಲ್ಲೇ ಸಂಸತ್ ಭವನ ಐತ್ರಿ, ಸ್ವಲ್ಪ ದೂರದಲ್ಲೇ ಮೊನ್ನೆ ಮೊನ್ನೆ ತಾನೇ ಉದ್ಘಾಟನೆ ಆಗಿದೆ ಸಂಸತ್ ಭವನ. ಹೊಸದಾಗಿ ಒಂದ್ ಕಡೆ ಸಂಸತ್ ಭವನ ಉದ್ಘಾಟನೆ ಆಗಿರುವುದು ಪ್ರಮುಖವಾಗಿ ಗಮನಿಸ್ತಾ ಹೋದಾಗ. ಆದ್ರೆ ಇದೀಗ ಅವನು ಎಲ್ಲೆಲ್ಲಿ ಓಡಾಡ್ತಾ ಇದ್ದ, ಏನ್ ಕತೆ, ನವೆಂಬರ್ ಹತ್ತರ ಬೆಳಗ್ಗೆ ಎಲ್ಲಿ ಯಾವ ಪ್ಲೇಸ್ನಲ್ಲಿ ಇದ್ದ, ಇನ್ನು ಸಾಯಂಕಾಲ ಆರು ಐವತ್ತರ ಸಂದರ್ಭದಲ್ಲಿ ಏನು ಸ್ಫೋಟ ಆಗಕ್ಕಿಂತ ಮುಂಚೆ ಎಲ್ಲೆಲ್ಲಿ ಓಡಾಡಿತ್ತು ಈ ಕಾರು ಅನ್ನೋದನ್ನ ಸಂಪೂರ್ಣವಾಗಿ ಸಿ ಸಿ ಟಿವಿ ದೃಶ್ಯಗಳು ಇದೀಗ ಸಿಕ್ಕಿರುವಂಥದ್ದು. ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಇದೇ ಈ ಕಾರು, ಒಂದ್ ಕಡೆ ಉಮರ್ ಓಡಾಡುವಂತ ಕಾರು ಇದು. ಉಮರ್ ತೆಗೆದುಕೊಂಡು ಹೋಗ್ತಾ ಇದ್ದ ಜನರನ್ನ ಒಂದು ಕಡೆ ಕೊಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೋಡಿ, ಸಂಸತ್ ಭವನ ಒಂದು ಕಡೆ ದೆಹಲಿಯ ಹೃದಯ ಭಾಗದಲ್ಲೇ ಒಂದ್ ಕಡೆ ಕಾರನ್ನ ಪಾರ್ಕ್ ಮಾಡುವ ಮೂಲಕ ಅಲ್ಲಿಯೂ ಕೂಡ ಸಂಚಾರವನ್ನ ಮಾಡಿದ್ದಾನೆ. ಸರಿಸುಮಾರು ಮೂರು ಗಂಟೆಗಳ ಕಾಲ ಮಸೀದಿಯಲ್ಲಿ ಒಂದ್ ಕಡೆ ಕೂತ್ಕೊಂಡಿದ್ದಾನೆ ಅನ್ನುವಂಥ ಮಾಹಿತಿ, ಮತ್ತೊಂದು ಕಡೆ ಐದು ಗಂಟೆಗಳ ಕಾಲ ಕಾರಲ್ಲೇ ಕೂತ್ಕೊಂಡಿದ್ದಾನೆ, ಕಾರಿಂದ ಹೊರಗಡೆನೆ ಬಂದಿಲ್ಲ ಅನ್ನುವಂಥ ಮಾಹಿತಿ. ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಇವರ ಮನಸ್ಥಿತಿ ಹೆಂಗಿದೆ ಅಂತಂದ್ರೆ, ಉಗ್ರರ ಮನಸ್ಥಿತಿ ನಿಜವಾಗ್ಲೂ ಕೂಡ ಜನರನ್ನ ಬದುಕಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇರೋದಿಲ್ಲ. ಅವರು ಜನರನ್ನ ಸಾಯಿಸಬೇಕು, ಒಂದು ಕಡೆ ದೇಶವನ್ನ ಒಡಿಬೇಕು. ನಿಜವಾಗ್ಲೂ ಕೂಡ ಇಂಥವ್ರು ನಮ್ಮ ದೇಶದಲ್ಲಿ ಇರೋದಕ್ಕೆ ಅನ್ಫಿಟ್ ಇವರು, ಅನ್ಲಾಯಕ್ ಇವರು ಇಂಥವ್ರು. ನೋಡಿ, ಈಗ ಒಂದು ಕಡೆ ಯಾವ ರೀತಿಯಾಗಿ ಟಾರ್ಗೆಟ್ ಆಗ್ತಾ ಇದೆ, ಅದೆಷ್ಟೋ ಡಾಕ್ಟರ್ಸ್ಗಳಿದ್ದಾರೆ, ಅದೆಷ್ಟೋ ವೈದ್ಯರಿದ್ದಾರೆ, ಅದೆಷ್ಟೋ ಜನ ಬೇರೆಯವರ ಪ್ರಾಣವನ್ನ ಕಾಪಾಡಿದಂಥವ್ರು ಇದ್ದಾರೆ. ಅವರಿಂದ ಈಗ ನಾವು ಗಮನಿಸ್ತಾ ಹೋದಾಗ ಇಂಥವರಿಂದ ಇದೀಗ ಇಡೀ ಡಾಕ್ಟರ್ಗೆ ಒಂದಿಷ್ಟು ಡಾಕ್ಟರ್ಸ್ಗಳಿಗೆ ಒಂದ್ ಕಡೆ ಕಳಂಕ ಬರುವಂತ ಕೆಲಸ ಆಗ್ತಾ ಇದೆ. ಬಹಳಷ್ಟು ಜನ ಇದ್ದಾರೆ, ಹಿರಿಯ ಅಧಿಕಾರಿಗಳಿದ್ದಾರೆ, ಹಿರಿಯ ಒಂದಿಷ್ಟು ಡಾಕ್ಟರ್ಗಳಿದ್ದಾರೆ. ಅವರೆಲ್ಲರೂ ಕೂಡ ಗಮನಿಸ್ತಾ ಹೋದಾಗ ನೋಡಪ್ಪ, ಈ ಒಂದು ಸಮುದಾಯದಿಂದ ಹಿಂಗಾಗೋಗ್ಬಿಡ್ತು, ಈ ಸಮುದಾಯದಿಂದ ಹಿಂಗಾಗೋಗ್ಬಿಡ್ತು. ಇಲ್ಲಿ ಸಮುದಾಯ ಸಮುದಾಯ ಅನ್ನುವಂಥದ್ದು ಬರೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಇಂಥ ಉಗ್ರರು ಯಾವುದೇ ಕಾರಣಕ್ಕೂ ಯಾವುದೇ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದಲ್ಲ ಇವರು. ಎಸ್, ಈಗ ಮತ್ತೊಂದಿಷ್ಟು ಅಪ್ಡೇಟ್ ಬರ್ತಾ ಇದೆ, ಗಮನಿಸ್ತಾ ಹೋಗೋಣ. ನೋಡಿ, ದೆಹಲಿಯ ಕೆಂಪುಕೋಟೆ ಬಳಿ I twenty car ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಉಗ್ರ ಉಮರ್ನ ಮತ್ತೊಂದು ಕೆಂಪು ಕಾರು ಒಂದ್ ಕಡೆ ರಹಸ್ಯ ಬಯಲಾಗಿದೆ. I twenty car ಜೊತೆಗೆ ಇದೀಗ ಮತ್ತೊಂದು ಕೆಂಪು ಕಾರು ಅನ್ನುವಂಥದ್ದು ಒಂದ್ ಕಡೆ ಬಯಲಾಗ್ತಾ ಇದೆ. ಫರೀದಾಬಾದ್ನಲ್ಲಿ ಒಂದ್ ಕಡೆ ಗಮನಿಸ್ತಾ ಹೋದಾಗ, ಎಸ್ ಏನು ಫರೀದಾಬಾದ್ನಲ್ಲಿ ಎನ್ ಎಸ್ ಜಿ ಶೋಧ ಕಾರ್ಯಾಚರಣೆ ಸಂದರ್ಭದಲ್ಲಿ ಪತ್ತೆ ಆಗಿರುವಂಥದ್ದು ಕೆಂಪು ಕಾರು ಪತ್ತೆ ಆಗಿದೆ. ನೋಡಿ, ತನಿಖೆಯ ಹೊಸ ತಿರುವನ್ನ ಸಿಕ್ಕಿರುವಂಥದ್ದು. ಈ ಕಾರ್ನಲ್ಲಿ ಸ್ಫೋಟಕ ಇರುವಂತ ಒಂದ್ ಕಡೆ ಶಂಕೆಯ ಮೇರೆಗೆ ಒಂದಿಷ್ಟು ತಪಾಸಣೆಯನ್ನ ಮಾಡ್ತಾ ಇರುವಂಥದ್ದು ಅಧಿಕಾರಿಗಳು ಗಮನಿಸ್ತಾ ಇದ್ದೀರಾ. ಈ ಫರೀದಾಬಾದ್ನಲ್ಲಿ ಏನು ಫರೀದಾಬಾದ್ನ ನಿವಾಸಿ ಆಗಿರುವಂತಹ ಉಗ್ರ ಉಮರ್ ಹಾಗೆ ಅವನ ಸಾಥಿಗಳು ಯಾರ್ಯಾರಿದ್ದಾರಲ್ಲ ಅವರೆಲ್ಲರೂ ಕೂಡ ಪ್ರಮುಖವಾಗಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಒಂದಿಷ್ಟು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಫರೀದಾಬಾದ್ನಲ್ಲಿ ಯಾವಾಗ ಇವನ ಒಂದು ಕಡೆ ಅಜಾದ್ನ ಒಂದ್ ಕಡೆ ವಿಚಾರಣೆ ಆಗುತ್ತೆ, ಒಂದ್ ಕಡೆ ಆದಿಲ್ನ ಒಂದಿಷ್ಟು ವಿಚಾರಣೆ ಆಗುತ್ತೆ. ವಿಚಾರಣೆ ಆದಂಥ ಸಂದರ್ಭದಲ್ಲಿ ಈ ಒಂದು ಪೋಸ್ಟ್ ಮೂಲಕ ಸಿಗ್ತಾರೆ ಇವರು. ಇವರನ್ನ ಸದೆ ಬಡ್ದಿರುವಂಥದ್ದೇ ಬಹಳ ರಣರೋಚಕ ಆಗಿರುವಂಥದ್ದು. ಇವರನ್ನ ಒಂದು ರೀತಿಯಾಗಿ ಹೆಂಗೆ ಹೆಡೆಮೂರಿ ಕಟ್ಟಿದ್ರು ಅಂತಂದಾಗ.